ಗೀತಾ ಮಹಾತ್ಮೆ. ಸತ್ವಂ ರಜಸ್ತಮ ಇತಿ ಗುಣಾಃ ಪ್ರಕೃತಿ ಸಂಭವಾಃ ನಿಬಧ್ನಂತಿ ಮಹಾಬಾಹೋ ದೇಹೇ ದೇಹಿನಮವ್ಯಯಂ. ಎಲೈ ಅರ್ಜುನ, ಸತ್ವ, ರಜ ಮತ್ತು ತಮೋಗುಣ ಎಂಬ ಪ್ರಕೃತಿಯಿಂದ ಉತ್ಪನ್ನವಾದ ಮೂರು ಗುಣಗಳು ಸೇರಿ ಅವಿನಾಶಿಯಾದ ಈ ಜೀವಾತ್ಮನನ್ನು ಶರೀರದಲ್ಲಿ ಬಂಧಿಸುತ್ತವೆ. ಶ್ರೀಕೃಷ್ಣನು ಈ ಮೇಲಿನ ಶ್ಲೋಕದಲ್ಲಿ ತನ್ನ ಭೌತಿಕ ಶಕ್ತಿಯ ಸ್ವರೂಪವನ್ನು ವಿವರವಾಗಿ ಅರ್ಜುನನಿಗೆ ವಿವರಿಸುತ್ತಾನೆ. ಭೌತಿಕ ಪ್ರಕೃತಿಯು ಮೂರು ಗುಣಗಳನ್ನು ಒಳಗೊಂಡಿದೆ. ಅವು ಯಾವುವು ಎಂದರೆ, ಸತ್ವ ಎಂದರೆ ಒಳ್ಳೆಯತನ, ರಜಸ್ ಎಂದರೆ ಪ್ರೇಮ ಮೋಹ, ತಮಸ್ ಎಂದರೆ ಅಜ್ಞಾನ ಕೆಟ್ಟತನ ಎಂದಾಗುತ್ತದೆ. ದೇಹ, ಮನಸ್ಸು ಮತ್ತು ಬುದ್ಧಿಯು ಭೌತಿಕ ಸ್ವಭಾವದ್ದಾಗಿರುವುದರಿಂದ ಅವೂ ಕೂಡ ಈ ಮೂರು ಗುಣಗಳನ್ನು ಹೊಂದಿವೆ. ಈ ಗುಣಗಳ ಸಂಯೋಜನೆಯು ಮನುಷ್ಯರ ಸ್ವಭಾವಕ್ಕನುಗುಣವಾಗಿದೆ. ಶಾಂತಿ, ನೈತಿಕತೆ, ಪ್ರಶಾಂತತೆ ಇತ್ಯಾದಿಗಳು ಒಳ್ಳೆಯತನದ ಗುಣಗಳಾಗಿವೆ. ಇಂತಹ ಸ್ವಭಾವ ಹೊಂದಿರುವವರು ಸಮಾಜಮುಖಿ ಕಾರ್ಯಗಳಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳುತ್ತಾರೆ. ಅಜ್ಞಾನಿಗಳಾದವರು ಸೋಮಾರಿತನ, ಅತಿಯಾದ ನಿದ್ರೆ, ಭ್ರಮೆ, ಮಾದಕತೆ ಮತ್ತು ಇತರ ದುರ್ಗುಣಗಳಿಂದ ವರ್ತಿಸುತ್ತಾರೆ. ಆಧ್ಯಾತ್ಮಿಕ ಅನ್ವೇಷಕರು ಭೌತಿಕ ಪ್ರಕೃತಿಯ ಈ ಮೂರೂ ಪ್ರಬಲ ಶಕ್ತಿಗಳನ್ನು ಎದುರಿಸಬೇಕಾಗುತ್ತದೆ. ಮನುಷ್ಯನ ಆತ್ಮವು ಈ ಮೂರೂ ವಿಧಾನಗಳನ್ನು ಮೀರಲು ಸಾಧ್ಯವಾದ ನಂತರ ಅದು ಜ್ಞಾನೋದಯವನ್ನು ಪಡೆಯುತ್ತದೆ. ಈ ಗುಣಗಳ ಹಿಡಿತದಿಂದ ಮುಕ್ತರಾಗಲು ಶ್ರೀಕೃಷ್ಣನು ಅರ್ಜುನನಿಗೆ ಒಂದು ಸರಳ ಪರಿಹಾರವನ್ನು ಈ 14ನೇ ಅಧ್ಯಾಯದಲ್ಲಿ ಹೇಳಿದ್ದಾನೆ. ತನ್ನ ಮನಸ್ಸನ್ನು ಭಗವಂತನಲ್ಲಿ ನೆಲೆಗೊಳಿಸುವುದು. ಅಂದರೆ ಪರಮಾತ್ಮನು ಈ ಮೂರೂ ಗುಣಗಳಿಂದ ಪ್ರಭಾವಿತನಾಗಿರುವುದಿಲ್ಲ. ಯಾರು ತಮ್ಮ ಮನಸ್ಸನ್ನು ಭಗವಂತನಲ್ಲಿ ನೆಲೆಗೊಳಿಸುತ್ತಾರೋ ಅವರು ಭೌತಿಕ ವಸ್ತುಗಳಿಂದ ದೈವಿಕ ಮಟ್ಟಕ್ಕೆ ಏರುತ್ತಾರೆ. ಈ ಮೂರೂ ಗುಣಗಳನ್ನು ಮೀರಿ ದೈವಿಕ ಮಟ್ಟಕ್ಕೆ ಏರಿದವರು ಲೌಕಿಕ ಸನ್ನಿವೇಶಗಳಿಂದ, ಅಂದರೆ ತನ್ನ ಸುತ್ತಮುತ್ತ ನಡೆಯುವ ಸನ್ನಿವೇಶಗಳಿಂದ ಪ್ರಭಾವಿತರಾಗುವುದಿಲ್ಲ. ಅವರು ಪ್ರತಿಕೂಲ ಸಂದರ್ಭಗಳಲ್ಲಿ ದುಃಖಿತರಾಗುವುದಿಲ್ಲ ಅಥವಾ ವಿಜಯೋತ್ಸವದಲ್ಲಿ ಸಂತೋಷ ಪಡುವುದಿಲ್ಲ ಮತ್ತು ಅವರು ಯಾವುದಕ್ಕೂ ಹಿಂಜರಿಯುವುದಿಲ್ಲ. ಕೊನೆಯಲ್ಲಿ ಸತ್ವ, ರಜಸ್ಸು, ತಮಸ್ಸು ಗುಣಗಳ ಪ್ರಭಾವ ಅಥವಾ ಭೌತಿಕ ಪ್ರಕೃತಿಯ ಮೂರು ವಿಧಾನಗಳನ್ನು ಜಯಿಸಲು ನಮಗೆ ಈ ಭಗವದ್ಗೀತೆಯ ಮನನ, ಪಠಣ, ಅಧ್ಯಯನ ಮಾಡಿ ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಸಾಧ್ಯವಾಗುತ್ತದೆ ಎಂದು ಹೇಳಬಹುದು. ಈ ಗೀತಾಜ್ಞಾನ ಯಜ್ಞವು ನಮಗೆ ಭಗವದ್ಗೀತೆಯನ್ನು ಕಲಿಯಲು ತುಂಬ ಸರಳವಾದ ಮಾರ್ಗವಾಗಿದೆ. ಹರಿ ಓಂ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ.